Josh! How is the Josh? How is the Josh?
ನಮಸ್ಕಾರ ಎಲ್ಲರಿಗೂ. ಇದೇನಿದು ಇಷ್ಟೊಂದು ಗಲಾಟೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನು ಇಷ್ಟಕ್ಕೆಲ್ಲ ಜೋಶ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈಗಾಗಲೇ ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಮನೆಯಲ್ಲಿ ಅಂತ ಅನ್ನೋದಕ್ಕಿಂತಲೂ ನನ್ನ ಪ್ರೈವೇಟ್ ಕ್ಲಾಸಸ್ ಏನು ತಗೊಳ್ತಾ ಇದ್ದೀನಿ, ನಮ್ಮ ಚಿಲ್ಟಾರಿ ಪುಲ್ಟಾರಿ ಸ್ಟೂಡೆಂಟ್ಸ್ ಕಡೆಯಿಂದ, ನಮ್ಮ ಒಂದು ಪುಟಾಣಿ ಮಕ್ಕಳಿಂದ, ಅವರ ಒಂದು ಪ್ರೋತ್ಸಾಹದಿಂದ ಭಕ್ತಿಪೂರ್ವಕವಾಗಿ ಈ ವರ್ಷ ಪ್ರಪ್ರಥಮ ಬಾರಿಗೆ ನಮ್ಮ ಪುಟಾಣಿ ಮಕ್ಕಳ ಕಡೆಯಿಂದ ನಾವು ಒಂದು ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡಿ ಗಣೇಶೋತ್ಸವವನ್ನು ಮಾಡಿದ್ವಿ. ತುಂಬಾ ವಿಜೃಂಭಣೆಯಿಂದ ಅಂತಲೇ ಹೇಳ್ತೀನಿ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ವಿ. ಇದಕ್ಕೆ ಪೇರೆಂಟ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡಿದರು. ನೋಡಿ, ಈ ರೀತಿ ಇದೆ ನಮ್ಮ ಗಣೇಶ, ವಿಘ್ನ ನಿವಾರಕ ಮೂಷಿಕ ವಾಹನ. ಸೊ ಈ ರೀತಿ ಇದೆಲ್ಲ ಡೆಕೋರೇಷನ್ಸ್ ಮಾಡಿದ್ದು ಎಲ್ಲರೂ ನಾವು ದೊಡ್ಡವರು ಇಂದ ಹಿಡಿದು ಮಕ್ಕಳ ಒಂದು ಸಪೋರ್ಟಿಂದ ಅವರು ಕೂಡ ಮಾಡಿದರು, ನಾವು ಕೂಡ ಮಾಡಿದ್ವಿ. ನೋಡಿ, ಯಾವ ರೀತಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸಿ ಸಖತ್ ಎಂಜಾಯ್ ಮಾಡಿದರು ಮಕ್ಕಳು. ಗೊಂಬೆಗಳ ರೀತಿ ಕಾಣ್ತಾ ಇದ್ದಾರೆ ನನ್ನ ಗರ್ಲ್ಸ್ ಸ್ಟೂಡೆಂಟ್ಸ್. ಅಂದರೆ ಮಾತ್ರ ತುಂಬಾ ಎಂಜಾಯ್ಮೆಂಟ್ ಮಾಡಿ ತುಂಬ ಭಕ್ತಿಪೂರ್ವಕವಾಗಿ ಮಾಡಿದ್ವಿ. ಒನ್ಸ್ ಇನ್ ಎ ವೇ ಬರೀ ಅಕಾಡೆಮಿಕ್ಸ್, ಎಜುಕೇಷನ್ ಎಲ್ಲ ಇದ್ದೇ ಇರುತ್ತೆ, ಬಟ್ ಈ ರೀತಿ ಗಣೇಶೋತ್ಸವದ ಒಂದು ಮಹಿಮೆ, ಒಂದು ಭಕ್ತಿ ಕೂಡ ಮಕ್ಕಳಿಗೆ ಗೊತ್ತಾಗಬೇಕು, ನಮ್ಮ ಹಿಂದೂ ಸಂಪ್ರದಾಯದ ಬಗ್ಗೆ ಗೊತ್ತಾಗಬೇಕು ಅಂತ ಫಸ್ಟ್ ಟೈಮ್ ಇದನ್ನ ನಾವು ಮಾಡೋಣ ಅಂತಂದು ಎಲ್ಲ ಒಟ್ಟಾಗಿಯೇ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಈ ಉತ್ಸವ. ಸೊ ಇದ್ರ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ನೋಡಿ.
ಬರ್ರಿ, ಮಕ್ಕಳ ಕೈಯಲ್ಲೆಲ್ಲ ಮಾಡಿಸ್ಬೇಕು, ಬೇಗ ಬರ್ರಿ. ವಿದ್ಯೆ ಬುದ್ಧಿ ಈ ಸಲ ಔಟ್ ಆಫ್ ಔಟ್ ಎಲ್ಲ ಬರ್ಬೇಕು ಅಂತ.
ಎಲ್ಲಿ? ಬರ್ರಿ.
ಇಡ್ರಿ, ಇಡ್ರಿ, ಇಡ್ರಿ. ಆಶಿ, ನಿನ್ ಬುಕ್ ಎಲ್ಲಿ?
ಲೋಹಿತ ಕರ್ಕೊಂಡು ಆಂಟಿಗೆ.
ಅಂಕಲ್. ಮಾಡ್ತಾ ನಮಸ್ತೆ ಮಾಡ್ರಿ ದೇವ್ರಿಗೆ. ಇದು ಎತ್ಬಿಡ್ರಿ ಇದು.
ಇರ್ಲಿ. ಪ್ರಸಾದಕ್ಕೆಲ್ಲ ಕೊಟ್ಬಿಡೋಣ.
They, book they.
ಆಶಿಗೆ ಬುಕ್ಕ.
ಅಂಕಲ್.
ಶಾಸ್ತ್ರೋಕ್ತವಾಗಿ ಮಾಡಿರುವಂತಹ ಈ ಗಣೇಶೋತ್ಸವದಲ್ಲಿ ಎಲ್ಲ ಮಕ್ಕಳು ತುಂಬ ಭಕ್ತಿ ಭಾವನೆಯಿಂದ, ಖುಷಿಯಿಂದ, ಉತ್ತೇಜನದಿಂದನೇ ಭಾಗವಹಿಸಿದ್ರು ಅಂತ ಹೇಳ್ಬೋದು. ನಾನು ಬೆಳಗಿನ ಪೂಜೆಗೆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡಿದ್ದೆ. ಟ್ರೆಡಿಷ್ನಲ್ ಆಗಿ ನಾನು ರೆಡಿಯಾಗಿದ್ದೆ. ಇನ್ನು ಎಲ್ಲ ಮಕ್ಕಳಿಗೂ ಕೂಡ ಟ್ರೆಡಿಷ್ನಲ್ ಡ್ರೆಸ್ ಕೋಡ್ನೇ ಹೇಳಿದ್ದೆ, because this is the Ganeshotsav devotion ಆಚರಣೆ, ಸೆಲೆಬ್ರೇಷನ್ ಅಂತಲೇ ಹೇಳ್ತೀನಿ. ಪುಟಾಣಿಗಳು ತುಂಬ ಮುದ್ದು ಮುದ್ದಾಗಿ ಕಾಣ್ತಾಯಿದ್ವು.
So my little ones, my dearest ones, ನನ್ನ ಮುದ್ದು ಪುಟಾಣಿಗಳು ಈ ರೀತಿ ತುಂಬ ವಿಜೃಂಭಣೆಯಿಂದ, ಭಕ್ತಿಯಿಂದ ಗಣೇಶೋತ್ಸವವನ್ನು ನೆರವೇರಿಸಿದರು. ಈ ರೀತಿ ಭಕ್ತಿ ಭಾವನೆಯಿಂದ, ಜೊತೆಲಿ ಕಲ್ಚರಲ್ ಆ್ಯಕ್ಟಿವಿಟೀಸಿಂದ ನಾವು ನಮ್ಮ ಮನೆಯ ಮುಂದೆ ಇರುವಂತಹ ಜಾಗದಲ್ಲಿಯೇ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ವಿ. ಕೇವಲ ಒಂದು 4 ದಿನಗಳಲ್ಲಿ ಮಾತ್ರ ಈ ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಆಯಿತು. ಡ್ಯಾನ್ಸ್ ಆಗಿರಬಹುದು ಆ್ಯಂಡ್ ಈ ರೀತಿಯ ಒಂದು ಡೆಕೋರೇಷನ್ ಆಗಿರ್ಬೋದು, ಎಲ್ಲ ಪ್ಲ್ಯಾನಿಂಗ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ಈ ಒಂದು ವಾಟ್ಸ್ that ಸುತ್ತಮುತ್ತ ಇರುವಂತಹ ಪೆಂಡಾಲ್ನ ಹಾಕಿದ್ದು ನನ್ನ ಹಸ್ಬೆಂಡ್, ನನ್ನ ಬ್ರದರ್ ಹಾಗೂ ನನ್ನ ಇನ್ನೊಬ್ಬ ಬ್ರದರ್ ಎಲ್ಲರೂ ಹೆಲ್ಪ್ ಮಾಡಿದರು. ಇನ್ನು ಈ ಒಂದು ಫ್ಲವರ್ ಡೆಕೋರೇಷನ್ಸ್, ಲೈಟಿಂಗ್ಸ್ ಎಲ್ಲ ಮಾಡಿದ್ದು ನನ್ನ ಪುಟ್ಟ ಪುಟಾಣಿಗಳು. They are so sweet and cute, but ನನ್ನ ಸೂಪರ್ವಿಷನ್, ನನ್ನ ಕೈಲಾದಷ್ಟು ನಾನು ಕೂಡ ತುಂಬ ಹೆಲ್ಪ್ ಮಾಡಿದೆ. ದೊಡ್ಡವರ ಒಂದು ಸಾರಥ್ಯದಲ್ಲಿ, ನಮ್ಮ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಒಂದು ಪ್ರೆಸೆನ್ಸಲ್ಲೇ ಮಕ್ಕಳು ಎಲ್ಲದನ್ನು ಮಾಡಿದರು. ನಾವು ಕೂಡ ಅವ್ರ ಜೊತೆ ಜೊತೆಯಲ್ಲೇ ಇದ್ವಿ. ಯಾಕಂದರೆ ಅವ್ರನ್ನ ನಾನು ಮೇನ್ ಮಾಡಲೇಬೇಕು. ಯಾಕಂದರೆ ಅವ್ರ ಸಪೋರ್ಟ್ ಇಲ್ಲದೆ, ಅವರ ಒಂದು ಇಂಟ್ರೆಸ್ಟ್ ಇಲ್ಲದೆ, ಅವರ ಒಂದು ಪ್ರೀತಿ, ಏನಂತಾರೆ, ಅವರ ಒಂದು ಖುಷಿ ಇಲ್ಲದೆ ಇದು ಯಾವುದು ಮಾಡೋದಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ಯಾಕಂದರೆ ನಾನು ಒಬ್ಬ ಲೇಡಿ ಟೀಚರ್. ಸೊ ನನ್ನೊಬ್ಬಳ ಕೈಯಿಂದ ಇದು ಖಂಡಿತವಾಗಿ ಮಾಡೋಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ.
ಎಲ್ಲ ಇದು ಎಲ್ಲ ಮಾಡಿದ್ದು complete credit goes to my little ones, dearest students. Students ಅನ್ನೋದಕ್ಕಿಂತಲೂ ಎಲ್ಲರೂ ನನ್ನ ಮುದ್ದಿನ ಮಕ್ಕಳು. ತುಂಬ ಚೆನ್ನಾಗಾಯಿತು ಈ ಒಂದು ಆಚರಣೆ ಮಾತ್ರ. ಗಂಡು ಮಕ್ಕಳ ಕಡೆಯಿಂದ ನಾನು ಬಸ್ಕಿಯನ್ನು ಕೂಡ ಹೊಡೆಸ್ದೆ. ಐದೈದು ಬಸ್ಕಿಗಳನ್ನು ಹೊಡೆಸ್ಬೇಕು ಅಂತ ನಾನು ತೀರ್ಮಾನ ಮಾಡಿಕೊಂಡು ಐದೈದು ಬಸ್ಕಿಗಳನ್ನು ಕೂಡ ಎಲ್ಲರ ಹತ್ರ ಹೊಡೆಸ್ದೆ. ಏನೋ ಒಂದು ರೀತಿ ಚೆನ್ನಾಗಿ ಅನಿಸ್ತು. ಪಂಚಾಮೃತ ಮಾಡಿಸಿದ್ವಿ, ಅಂದರೆ ನಾನು ಮಾಡಿದ್ದೆ, ಪಂಚಾಮೃತ ಮಾಡಿದ್ದೆ. ಆ್ಯಂಡ್ ಅಡುಗೆ ಬಗ್ಗೆ ಹೇಳಬೇಕು ಅಂದರೆ ಟಿಫನ್ ವ್ಯವಸ್ಥೆಯನ್ನು ಕೂಡ ನಾನೇ ಮಾಡಿದ್ದೆ. ಪುಳಿಯೋಗರೆ, ಮೋತಿಚೂರ್ ಲಡ್ಡು, ಬೂಂದಿ ಲಾಡು ಇದೆಲ್ಲ ಟಿಫನ್ಗೋಸ್ಕರ ಇತ್ತು. ಪ್ರಸಾದಕ್ಕೋಸ್ಕರ ಕಡ್ಗಡುಬು, ಎಲ್ಲರಿಗೂ ಕಡ್ಗಡುಬು. ಬಂದು ಹೋಗುವ ಭಕ್ತಾದಿಗಳಿಗೆ ಕಡಲೆಕಾಳು ಉಸುಳಿ ನನ್ನ ಅಕ್ಕ, ಅಂದರೆ ನನ್ನ ನೇಬರ್ ಅಕ್ಕ ಅವ್ರು ಮಾಡಿಕೊಟ್ಟಿದ್ರು. ಅವರು ಕೂಡ ಕಡ್ಗಡುಬು ಎಲ್ಲ ಮಾಡಿಕೊಟ್ಟಿದ್ರು ಪಾಪ. ನಾವು ಅವರೆಲ್ಲ ಸೇರಿಕೊಂಡು ಕಡ್ಗಡುಬು ಕೂಡ ಜೊತೆಯಾಗಿ ಪ್ರಸಾದಕ್ಕೋಸ್ಕರ ಇಟ್ಟಿದ್ವಿ. And tiffin as usual tiffin ಎಲ್ಲ ಮಕ್ಕಳಿಗೆಲ್ಲ ಹೊಟ್ಟೆ ತುಂಬ ಟಿಫನ್ ಕೊಟ್ವಿ. ಮತ್ತು ಮಧ್ಯಾಹ್ನ ಇರೋರು ಕೂಡ ಮಧ್ಯಾಹ್ನ ಕೂಡ ಊಟ ಮಾಡಿಕೊಂಡ್ರು ಮಕ್ಕಳು. ಹೋದವರೆಲ್ಲ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಬರ್ತೀವಿ ಅಂತ. ಆ್ಯಂಡ್ ಮತ್ತು ಸಂಜೆ ಸ್ನ್ಯಾಕ್ಸ್ ಅಂತ ಮಂಡಕ್ಕಿ ಉಸುಳಿ ಅಂತ ಅಂತೀವಿ, ಮಂಡಕ್ಕಿ ಒಗ್ಗರಣೆ, ಅದು ಕೂಡ ಮಾಡಿಕೊಟ್ವಿ ಪ್ರಸಾದಕ್ಕೋಸ್ಕರ ಅಂತ. ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ತೀನಿ. ಮಕ್ಕಳು ಡ್ಯಾನ್ಸ್ ಮಾಡಿದ್ದೇ ಆಗಲಿ, ಮಂತ್ರವನ್ನು ಹೇಳಿದ್ದೇ ಆಗಲಿ, ನನ್ನ ಹಸ್ಬೆಂಡ್ ಒಂದೆರಡು ಒಂದು ಆರ್ಕೆಸ್ಟ್ರಾ, ಪುಟ್ಟ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಅನ್ನೋದೇ ಚೆನ್ನಾಗಿ ಅಂತ ಹೇಳ್ತೀನಿ. ಎಲ್ಲ ಚೆನ್ನಾಗಾಯಿತು. ಆ ಮಕ್ಕಳ ಕಡೆಯಿಂದ ಭಕ್ತಿಗೀತೆಗಳನ್ನು ಹಾಡಿಸ್ದೆ, ಒಬ್ರಿಗೊಬ್ರು ಕಂಕಣಗಳನ್ನು ಕಟ್ಕೊಂಡ್ವಿ ಹೆಣ್ಮಕ್ಳು ನಾವುಗಳು. ನನಗೆ ಎಷ್ಟು ಗೊತ್ತಿತ್ತೋ ಆ ರೀತಿ ಶಾಸ್ತ್ರೋಕ್ತವಾಗಿಯೇ ಮಾಡಿದೆ. ಇದು ಮಜಕ್ಕೋಸ್ಕರ ಮಾಡಿರುವಂತಹ ಒಂದು ಆಚರಣೆ ಅಲ್ಲ. ಮಕ್ಕಳಿಗೂ ಕೂಡ ಶಾಸ್ತ್ರಗಳು ಗೊತ್ತಾಗಬೇಕು. ಅವ್ರ ಕಡೆಯಿಂದ ನಾನು ಕೈಯಿಂದ ಮಾಡಿ, ಅವ್ರ ಕೈಯಿಂದನೂ ಮಾಡಿಸಿ, ನನ್ನ ಹಸ್ಬೆಂಡ್, ನನ್ನ ಬ್ರದರ್ಸ್ ಎಲ್ಲರ ಕಡೆಯಿಂದನೂ ಮಾಡಿಸಿರುವಂತಹ ಒಂದು ಪ್ರಿಪ್ರೇಷನ್ಸ್ ಹಾಗೂ ಆಚರಣೆ ಅಂತಲೇ ಹೇಳ್ಬೋದು. ಇವರು ನನ್ನ ಹಸ್ಬೆಂಡ್ ಹೇಳಿದ್ನಲ್ಲ, ಅವರು ಕೂಡ ಭಕ್ತಿಗೀತೆಗಳನ್ನು ಹಾಡಿದರು. ಬಟ್ ಅದು ಯಾವುದನ್ನು ನಾನು ಸಾಂಗ್ಸ್ ಹಾಕೋ ಹಾಗಿಲ್ಲ, ಯಾಕಂದರೆ ಕಾಪಿರೈಟ್ಸ್ ಕ್ಲೇಮ್ ಆಗಿಬಿಡುತ್ತೆ. ಏನು ಮಾಡೋದು, ನನಗೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಆಸೆ, ಬಟ್ ಯೂಟ್ಯೂಬ್ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ನೋಡಿ ಎಷ್ಟು ಪ್ರೀತಿಯಿಂದ ಎಷ್ಟು ಡೀಸೆಂಟಾಗಿ ಕೂತ್ಕೊಂಡಿದ್ದಾರೆ ನನ್ನ ಮಕ್ಕಳು. So sweet of them. Yes, exams, mid term exams, SC 1 ಎಲ್ಲ ಅಪ್ರೋಚ್ ಆಗ್ತಾ ಇದೆ. ಬಟ್ ಇಂತಹ ಟೈಮಲ್ಲೂ ಕೂಡ ಪೇರೆಂಟ್ಸ್ ಒಂದು 4 ದಿನದ ಮಟ್ಟಿಗೆ ನಾನು ಕರೆದಂತೆಲ್ಲ ಅವರು ಕೂಡ ಕಳಿಸಿ ಈ ಒಂದು ಪ್ರಿಪ್ರೇಷನ್ಸ್ಗೆ ಆಗಿರ್ಬೋದು, ಪ್ರಾಕ್ಟೀಸ್ಗೆ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದರು. Thank you so much dear parents, and thank you so much my dear little ones. ನೀವೆಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರಿ ಈ ಒಂದು ಪ್ರೋಗ್ರಾಮ್ಗೆ. ಬಂದಿರತಕ್ಕಂತಹ ಪೇರೆಂಟ್ಸ್ ಯಾರ್ಯಾರು ಬಂದಿದ್ದರು ತುಂಬಾ ಖುಷಿಪಟ್ಟು ಬಿಗ್ ಅಪ್ಲಾಸ್ ಕೊಟ್ಟು, ತುಂಬಾ ಅಪ್ರಿಸಿಯೇಷನ್ ಕೊಟ್ಟು, ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಪೂಜೆ ಆಯಿತು ಅಂತ ತುಂಬ ಖುಷಿಪಟ್ಟು ಹೋದರು.
ಖುಷಿ ಆಯಿತು ನನಗಂತೂ. I am so blessed to have such type of gang, my little gang ಅಂತಲೇ ಹೇಳ್ತೀನಿ. ಗಣಪತಿ ಕೂಡ ತುಂಬ ಖುಷಿಯಾಗಿ ನಮ್ಮ ಒಂದು ಪೂಜೆಯನ್ನು ಸ್ವೀಕರಿಸಿದ್ರು ಅಂತಲೇ ಹೇಳ್ತೀನಿ. ಇನ್ನು ಮುಂದೆ ತುಂಬ ಇಂಟ್ರೆಸ್ಟ್ಫುಲ್ ಆಗಿರುವಂಥ ಕ್ಲಿಪ್ಪಿಂಗ್ಸ್ ಇದೆ, ನೀವು ನೋಡಿ ಹಾಗೂ ಆಸ್ವಾದಿಸಿ. ನಿಮಗೆ ಹೇಗನ್ನಿಸ್ತು ನಮ್ಮ ಮುದ್ದು ಪುಟಾಣಿಗಳ ಈ ಒಂದು ಆಚರಣೆ, ಈ ಗಣೇಶೋತ್ಸವ ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಬರೆದು ಕಳಿಸಿ. ನನ್ನ ಮಕ್ಕಳು ಕೂಡ ಈ ನಿಮ್ಮ ಕಮೆಂಟ್ಸ್ನ ಓದ್ತಾರೆ, ಅವರು ಕೂಡ ಖುಷಿ ಪಡ್ತಾರೆ. ಆ ಮುದ್ದು ಪುಟಾಣಿ ಹೃದಯಗಳು ಕೂಡ ಖುಷಿಪಟ್ಟು ಅವ್ರಿಗೂ ಕೂಡ ಪ್ರೋತ್ಸಾಹ ಸಿಕ್ಕಾಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಮುಂದೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಕ್ಲಿಪ್ಪಿಂಗ್ಸ್ ಇದೆ, ನೋಡಿ ಖುಷಿ ಪಡಿ. ಮಳೆರಾಯನ ಕೃಪಾ ಕಟಾಕ್ಷ ಕೂಡ ಬೀರ್ತು ಅಂತಲೇ ಹೇಳ್ತೀನಿ. ಆದರೆ ತುಂಬ ಸೈಕ್ಲೋನ್ ವೆದರ್ ಫೋರ್ಕಾಸ್ಟ್ ಇದ್ದರೂ ಕೂಡ ಗಣೇಶನ ಕೃಪಾ ಕಟಾಕ್ಷದಿಂದ ಆ ಮಳೆ ನಮಗೆ ಜಾಸ್ತಿ ತೊಂದರೆ ಕೊಡಲಿಲ್ಲ. ಬೆಳಗ್ಗೆಯ ಫಂಕ್ಷನ್ ಅಂತೂ ತುಂಬ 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 ಚೆನ್ನಾಗಾಯಿತು. ಮೈಲ್ಡಾಗಿ ಎಳೆ ಬಿಸಿಲು ರೀತಿ ಇತ್ತು. ಬಟ್ ಸಂಜೆ ಸ್ವಲ್ಪ ಮಳೆ ಬಂದರೂ ಕೂಡ ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಮಳೆ ಇರಲಿಲ್ಲ. ಅದೊಂದು ಸ್ವಲ್ಪ ನಮಗೆ ತುಂಬಾ ಗಾಡ್ ಬ್ಲೆಸ್ಸಿಂಗ್ ಸಿಕ್ತು ಅಂತಲೇ ಹೇಳ್ತೀನಿ. ಇನ್ನೊಂದು ವಿಚಾರ, ನಮ್ಮ ಈ ಗಣಪತಿ ಆಚರಣೆ, ಈ ನಮ್ಮ ಗಣಪತಿಯ ಹೆಸರು ಜ್ಞಾನ ಗಣಪತಿ, with the blessings of Ganapati, our Jnana Ganapati ಪೂಜಾ ಪ್ರಾರ್ಥನಾ ಕಾರ್ಯಕ್ರಮ.
Ashu. Dere re baba. Side Abhi.
ಹೇಳು ಬಾಬಿ ಮಾಮ. ಆಶು.
ಏನ್ ಪ್ರಥಮ ಒಂದು ಹೊರಗೆ ಹೋಗುತ್ತೆ.
ನಾಳೆ ಸ್ಕೂಲಿಗೆ ಎಷ್ಟು ಜನ ಹೋಗ್ತಾರೆ? ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಹೋಗಲ್ಲ?
ಮಿಸ್ ಬ್ಲ್ಯಾಕ್ ಆಗುತ್ತೆ ಮಿಸ್.
ಕೆಳಗೆ ಇದು ಟೇಬಲ್ ನೆಂದೈತಲ್ಲ ಕ್ಲಾತ್.
ಅಯ್ಯ, ನಿಜ ವಿಡಿಯೋ ಆಗ್ತೈತೆ, ನಿಜ ವಿಡಿಯೋ ಆಗ್ತೈತೆ ನೋಡು.
ಮೀ ಒಂದು ಇತ್ತಾಗಿ ಗ್ರೂಪ್ ಫೋಟೋ.
ಚಂದನ್ ನೋಡ್ಬೇಡ.
ನಾವ್ ಅಲ್ಲೇ ನೋಡಾಯ್ತು ಅಭಿ. ನಿಜ ವಿಡಿಯೋ ಆಗ್ತೈತೆ.
ಚಂದನ್ ನೋಡ್ಬೇಡ.
ಯಾವಾಗ ನೋಡ್ದೆ?
ಇಲ್ಲ ಇಲ್ಲ, ಅದು ಆಚರಣೆ ಇಲ್ಲ.
ಏನಂತ ಗೊತ್ತಾ? ಮಾಮಿಗೆ ಏನ್ ಕಂಪ್ಲೇಂಟ್ ಮಾಡ್ತೀನಿ ಪ್ರಥಮ್ ಬಗ್ಗೆ? ಪ್ರಥಮ್ ಏನಂದ, ವಾಚ್ಮ್ಯಾನ್ ಅಂತ ಅಂದಿಲ್ಲ, ಪ್ರಥಮ್ ಏನಂದ ಅಂತ ನೀನ್ ಹೇಳಿದ್ದ ಹೇಳ್ದ.
ಡೆಕೋರೇಷನ್ ಡೆಕೋರೇಷನ್.
ಮಾಮಿ ಕಂಪ್ಲೇಂಟ್ ಮಾಡ್ತೀನಿ ಅಂತ.
ತಡಿಯಲ್ಲ, ಎಳಿಬೇಡ.
ತಗೋ ಬಾಬಿ.
ವಿಡಿಯೋ ಮಾಡ್ತೀನಿ.
ವಿಡಿಯೋನೇ ಬರ. ಹಾಂ, ತಿರುಗಿ ಈ ಕಡೆ, ಅಲ್ಲಿ ವಿಡಿಯೋ ಕಡೆ ತಿರ್ಗ.
ಲೇ ಬೋಡ.
ನಮ್ಮ ಬರೀ ಎಡವಟ್ಟು. ಬರ.
ಹೋಗ ಪ್ರಥಮ್.
ತಲೆಗೆ ಹಾಕ್ಬೇಕಲ್ಲ.
ಏ ತೂ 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 ತೂ. ಬರ್ರಿ.
ನೋಡ್ರಿ ಮಿಸ್ ಇವಳೆ.
ಕೈ ಹಿಡಿಯ, ಏನೋ ಕೈ ಕೊಡ್ಬೇಡ.
ಎಸ್, ಈ ರೀತಿ ಆಯಿತು ನಮ್ಮ ಭಕ್ತಿಪೂರ್ವಕವಾಗಿ ಗಣೇಶೋತ್ಸವ ನಮ್ಮ ಪುಟಾಣಿ ಮಕ್ಕಳು ಮಾಡಿದರು. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಪ್ರೀತಿಯ ಕಾಮೆಂಟ್ಸ್ನ ಹಾಕಿ ಅಂತ ಹೇಳ್ತಾ, you all take care, love you all, bye.